ಅಲ್ಲಿ ಒಂದೇ ಒಂದು ಬಹಳ ಅದ್ಭುತವಾದ ಮಾತು ಹೇಳಿದ್ದು, ನಂಗೆ ಇದುವರೆಗೆ ಯಾರೂ ಹೇಳೇ ಇಲ್ಲ. ಸರ್, ನೆಕ್ಸ್ಟ್ ಯಾವ್ದಾದ್ರು ಕಾರ್ಯಕ್ರಮದಲ್ಲಿ ಆ ಡೈಲಾಗ್ ಬಳಸ್ತೀನಿ ಸರ್ ಅಂತ ಹೇಳಿದ್ದೆ. ಪ್ರಥಮ್ ಕೇಳಿಸ್ಕೊಳ್ಳಿ, ನಮ್ಮ ಹತ್ರ ಆಗ ಸಬ್ಜೆಕ್ಟ್ ಇರ್ತಿತ್ತು, ಬಜೆಟ್ ಇರ್ತಿಲ್ಲ. ಈಗ ನಿಮ್ಮ ಹತ್ರ ಬಜೆಟ್ ಇದೆ, ಸಬ್ಜೆಕ್ಟ್ ಇರಲ್ಲ ಪ್ರಥಮ್ ಅಂತ ಹೇಳಿದ್ರು. ಇವತ್ತಿಗೂ ನನ್ನ ಮನಸ್ಸಲ್ಲಿ ಅದು ಇನ್ನೂ ಕಾಡ್ತಾ ಇದೆ. ಎಲ್ಲ ಚಾನಲ್ ಐನೂರು ಆರುನೂರು ಸಿನಿಮಾ ಅಂತ ತೋರಿಸ್ತಾ ಇದ್ರೆ ಇಲ್ಲ, ಒಂಬೈನೂರು ಸಿನಿಮಾ ಅವ್ರು ಆ್ಯಕ್ಟ್ ಮಾಡಿರೋದು, ಎಂಟುನೂರ ಮೂವತ್ತ ಎರಡು ಸಿನಿಮಾ ರಿಲೀಸ್ ಆಗಿದೆ. ಇದಿಷ್ಟು ಅವ್ರು ಮೊನ್ನೆ ಲಾಸ್ಟ್ ಪ್ರೋಗ್ರಾಮಲ್ಲಿ ನಾನು ಪ್ರಿಯಾಂಕಾ ಉಪೇಂದ್ರ ಮ್ಯಾಮ್ ಒಂದು ಕಾರ್ಯಕ್ರಮದಲ್ಲಿ ಹಿರಿಯ ಕಲಾವಿದ ಸ್ಮರಣಾರ್ಥ ಮಾಡಿದಂಥ ವಿಶೇಷವಾದ ಕಾರ್ಯಕ್ರಮದಲ್ಲಿ ಅವರೇ ಹೇಳಿದ್ದು, ಎಂಟುನೂರ ಮೂವತ್ತೆರಡು ಸಿನಿಮಾ ಅವ್ರದ್ದು ರಿಲೀಸ್ ಆಗಿರೋದು, ಟೋಟಲ್ ಆ್ಯಕ್ಟ್ ಮಾಡೋದು ಒಂಬೈನೂರು ಚಿಲ್ಲರೆ, ಒಂಬೈನೂರ ಐದು ಹೆಚ್ಚು ಕಡಿಮೆ. ರೀಸೆಂಟಾಗಿ ಒಂದು ಕೂಡ ಆ್ಯಕ್ಟ್ ಮಾಡಿದ್ದಾರೆ. ಸೊ ನಾನೊಂದು ಮನವಿ ಕೇಳ್ಕೊಳ್ತೀನಿ, ಯಾಕೆಂದರೆ ಹಿರಿಯ ಕಲಾವಿದರ ಪರವಾಗಿ ಎಲ್ಲರ ಕ ನಾನೊಂದು ಬಹಳ ಸಣ್ಣವನ್ನು ನಾನು ಅವ್ರಿಗೆ ಹೇಳೋಷ್ಟು, ಬಟ್ ತುಂಬ ಒಡನಾಟ ಈ ಒಂದು ಆ ಒಂದು ಪ್ರೋಗ್ರಾಮಲ್ಲಿ ನನಗೆ ಬಹಳ ಅವ್ರು ಹೇಳಿದ ಅದೊಂದು ಮಾತು, ಅವರ ಎಷ್ಟು ಈಗ ಕಲಾವಿದರೆಲ್ಲ ಒಂದೊಂದು ಪಾರ್ಟಿಲಿ ಬಹಳ ಸಾಮಾನ್ಯ ಗುರ್ಸ್ಕೊಡ್ತಾರೆ, ಒಂದು ಕಲಾವಿದರು ಈ ಪಾರ್ಟಿಲಿ ಯಾವುದೇ ರಾಜಕೀಯ ನೆರಳಿಲ್ಲದೆ ಬಹಳ ಪ್ರಾಮಾಣಿಕವಾಗಿ ಕಲಾ ಸೇವೆ ಮಾಡ್ಕೊಂಬಂದಿದ್ದಾರೆ. ನಾನು ಒಂದೇ ಒಂದು ಮಾತು ಈ ಸಮಯದಲ್ಲಿ ಮೂ ಸರ್ಕಾರನ ಮತ್ತು ಕಲ್ಚರಲ್ ಡಿಪಾರ್ಟ್ಮೆಂಟ್ ಮತ್ತು ಸಾಂಸ್ಕೃತಿಕ ಇಲಾಖೆ ಶಿವರಾಜ್ ತಂಗಡಗಿಯವ್ರನ್ನ, ಸಿದ್ದರಾಮಯ್ಯ ಸರ್ನ ಒಂದು ರಿಕ್ವೆಸ್ಟ್ ನಾನು ಮಾಡ್ಕೊಳ್ತೀನಿ. ಈ ಸಲ ಮರಣೋತ್ತರ ರಾಜ್ಯೋತ್ಸವ ಪ್ರಶಸ್ತಿ ಕೊಡಕ್ಕೆ ಬರಲ್ವ ಅದಿಲ್ವಾ? ಗೊತ್ತಿಲ್ಲ ನಂಗೆ, ಅದು ಕ್ಷಮಿಸಿ, ನಂಗೆ ಗೊತ್ತಿಲ್ಲ. ಸೊ ಒಂದು ಸ ರಾಜ್ಯ ಸರ್ಕಾರ ಅವ್ರಿಗೆ ಗೌರವಾನ್ವಿತ ಗೌರವಿಸ್ಬೇಕು ಅಂತ ನಾನು ಈ ಮೂಲಕ ನಾನು ಕೇಳ್ಕೊಳ್ತೀನಿ. ಎಲ್ಲ ಕಲಾವಿದರಲ್ಲೂ ಇಂಥ ಹಿರಿಯ ಚೇತನ ನಮ್ಮ ಕನ್ನಡಕ್ಕೆ ಚಿತ್ರರಂಗಕ್ಕೆ ಸಿಕ್ಕಿರುವಂಥ ಅದ್ಭುತ ಹಾಸ್ಯ ನಟ, ತಿಳಿ ಹಾಸ್ಯ, ಎಲ್ಲೂ ಡಬಲ್ ಮೀನಿಂಗ್ ಇಲ್ಲದೇ ಪ್ರಾಮಾಣಿಕವಾಗಿ ನಗ್ಸಿ ನಮ್ಮನ್ನು ರಂಜಿಸ್ಕೊಂಬಂದರು. ಸೊ ಜನಾರ್ದನ್ ಸರ್ ಆತ್ಮಕ್ಕೆ ಈಶ್ವರ ಮುಕ್ತಿ ನೀಡಲಿ ಅಂತ ನಾನು ಪ್ರಾರ್ಥಿಸ್ತೀನಿ. ಎಲ್ಲರಲ್ಲೂ ಅಷ್ಟೇ ಅವರ ಅಭಿಮಾನಿಗಳಲ್ಲಿ, ಯಾಕೆಂದರೆ ಅವರೆಲ್ಲ ಅಭಿಮಾನಿಗಳಲ್ಲೂ ಅವರ ನೋವನ್ನ, ಅವ್ರ ಅಗಲಿಕೆಯ ನೋವನ್ನ ತಡ್ಕೊಳ್ಳೋ ಸ್ಥೈರ್ಯ ಶಕ್ತಿ ಈಶ್ವರ ಆ ಕುಟುಂಬಕ್ಕೆ ನೀಡಲಿ ಅಂತ ನಾನು ಈ ಮೂಲಕ ನಾನು ಪ್ರಾರ್ಥಿಸ್ತೀನಿ. ಗಣೇಶಣ್ಣ, ನೀವು ಮಾತಾಡ್ಬೇಕು, ನೀವು ಹೇಳಬೇಕು. ಯಾವುದೇ ಸರ್ಕಾರ ಆದರೂ ಅಷ್ಟೇ, ಯಾರೇ ಹಿರಿಯ ಕಲಾವಿದರು ಕನ್ನಡ ಚಿತ್ರರಂಗದಲ್ಲಿ ಯಾರೇ ಸೇವೆ ಸಲ್ಲಿಸಿದ್ರು ತೀರ್ಕೊಂಡ ತಕ್ಷಣ ಫಾರ್ಮಾಲಿಟೀಸ್ ಎಲ್ಲ ಪಕ್ಕಕ್ಕಿಡಿ ರವೀಂದ್ರ ಕಲಾಕ್ಷೇತ್ರಕ್ಕೆ ಬರೋದಕ್ಕೆ ಅಥವಾ ದರ್ಶನಕ್ಕೆ ಯಾವುದೇ ಸಮಸ್ಯೆ ಆಗಬಾರ್ದು. ಇದಕ್ಕೆ ಮಿಕ್ಕಿದ ಫಾರ್ಮಾಲಿಟೀಸ್ ಎಲ್ಲ ಆಮೇಲೆ ಮಾಡ್ಕೊಳ್ಳೋದು ನೋಡಿ, ಎಲ್ಲಾನು ಪೇಪರ್ ವರ್ಕ್ ಈಗ ಸತ್ತೋದನ ಬಂದು ಪೇಪರ್ ವರ್ಕ್ ಮಾಡೋಕ್ಕಾಗ್ತಾ ಇದೆ. ಅಲ್ಲಿ ಬೇಸಿಕ್ ಕಾಮನ್ ಸೆನ್ಸ್ ಸರ್ಕಾರಕ್ಕೆ ಇರಬೇಕಾದದ್ದು. ಸೊ ಪರ್ ತಗೊಂಬರಕ್ಕೆ ಇಷ್ಟೊಂದು ಪರ್ ಅಲ್ಲಿಗೆ ಬಂದು ವಾಪಸ್ ಇಲ್ಲಿ ತೊಗೊಂಬರೋದು it's very hard, ತುಂಬ ಕಷ್ಟ ಆಗುತ್ತದು. ಕೆಲವೊಂದನ್ನ ಹಿರಿಯ ಕಲಾ ಬಂದ ತಕ್ಷಣ ಇಲ್ಲಿ ದರ್ಶನಕ್ಕೆ ಯಾರ್ಯಾರೋ ಬಂದಿರ್ತಾರೆ, ಅದಕ್ಕೊಂದು ಅವಕಾಶ ಆಗೋದನ್ನ ಇದನ್ನ ಸರ್ಕಾರ ಇರಲಿ ಅಥವಾ ಅಧಿಕಾರಿಗಳು ಯಾರು ಇರ್ತಾರೆ ಅವರು ಡಿ ಡಿ ಸಿ ಇರ್ಬೋದು, ಇದನ್ನೆಲ್ಲ ಗಮನಕ್ಕೆ ತೊಗೊಂಡು ಮಾಡ್ಬೇಕು ಇದನ್ನ. ಅದಕ್ಕೋಸ್ಕರ ತೊಗೊಂಬರಕ್ಕೆ ಮೂರು ಗಂಟೆಗೆ ತಂದು ನೀನು ಅರ್ಧ ಗಂಟೆಗೆ ತೊಗೊಂಡೋಗ್ತಾರೆ, ಇಲ್ಲಿಗೆ ಯಾಕೆ ತರಬೇಕಾಯ್ತು? ತರದಲ್ಲೇ ಟೂ ಅವರ್ಸ್ ಹೋಯ್ತಪ್ಪ. ಅಲ್ಲಿಂದ ಬರೋಕ್ಕೆ ಏನು ಜೆಡ್ ಪ್ಲಸ್ ಕೊಡ್ತೀರಾ? ಸಿ ನೀವೇನು ಝೀರೋ ಟ್ರಾಫಿಕ್ ಕೊಡ್ತೀರಾ? ಇಲ್ಲ ತಾನೆ. ಅಲ್ಲಿ ಬರೋಕ್ಕೆ ಒಂದೂವರೆ ಗಂಟೆ, ಹೋಗೋಕೆ ಒಂದೂವರೆ ಗಂಟೆ, ಏನಕ್ಕೆ ಬರಬೇಕು ಹಂಗಾರೆ? ಬೇಸಿಕ್ ಕಾಮನ್ ಸೆನ್ಸ್ ಅವೆಲ್ಲ.
ಯಾವುದೇ ಹಿರಿಯ ಕಲಾವಿದರು ತೀರ್ಕೊಂಡಾಗ ರವೀಂದ್ರ ಕಲಾಕ್ಷೇತ್ರದ ದರ್ಶನಕ್ಕೆ ನಿಮ್ ಯಾವ ಪೇಪರ್ ವರ್ಕು ಬೇಡ, ಫಸ್ಟ್ ದರ್ಶನಕ್ಕೆ ವ್ಯವಸ್ಥೆ ಮಾಡಿ, ಮಿಕ್ಕಿದ ಆಮೇಲೆ ಇದನ್ನ ಮಾಡಿ.
ಹೇಳ್ಬೇಕಂದ್ರೆ
ನೀವು ಸಾಯ್ತೀರಾ ಕಣ್ರಯ್ಯ, ಎಲ್ಲರೂ ಸಾಯ್ತೀರಾ, ಅಧಿಕಾರಿಗಳಾಗ್ಲಿ ನೀವು ಸಾಯ್ತೀರಿ, ನೀವು ಗೂಟ ಹೊಡ್ಕೊಂಡ್ರೆ ಇಲ್ಲೇ ಇರ್ತೀರಾ? ಏನು ಬೇಸಿಕ್ ಕಾಮನ್ ಸೆನ್ಸ್. ಒಂಬೈನೂರು ಸಿನಿಮಾ ಮಾಡೋರ್ನ ಬಾಡಿ ತಾಮ್ರಕ್ಕೆ ಇಷ್ಟೊಂದು ಕಷ್ಟಪಡಬೇಕು ಅಂದರೆ ಶೇಮ ನೀವು, ನಿಮ್ಗೆ ನಾಚಿಕೆ ಆಗಬೇಕು.
ಒಂದು
ಅನ್ಫಿಟ್ ನೀವೆಲ್ಲ ಅಲ್ಲಿ ಕಾರ್ಯಕ್ರಮ ಅಲ್ಲಿ ಅಲ್ಲಿ ಸ್ಥಾನದಲ್ಲಿ ಇರೋದಕ್ಕೆ ನಂಗೆ ಟೆನ್ಷನ್ ಆಗ್ಬಿಡ್ತದೆ.
ಒಂದು ಫೋನಲ್ಲಿ ವ್ಯವಸ್ಥೆ ಮಾಡಬೇಕು ಅಂತ ಮನವಿ ಮಾಡಿಕೊಂಡಾಗ ನಿಜವಾಗ್ಲೂ ಶಿವರಾಜ್ ತಂಗಡಗಿ ಮತ್ತು ಅವರ ತಂಡಕ್ಕೆ ನಿಜ ಅಭಿನಂದನೆ ಸಲ್ಲಿಸಬೇಕು.
ಆಗಬೇಕು. ತಂಗಡಗಿ ಅಭಿನಂದನೆಗಳು.
ಫಾಲೋ ಅಪ್ ಮಾಡಿ ಅವರ ಮಧುಸೂದನ್ ಇರ್ಬೋದು, ಕಿರಣ್ ಇರ್ಬೋದು, ಅವರ ಪಿ ಎಸ್ಗಳು ಬಹಳ ಸಪೋರ್ಟ್ ಮಾಡಿದ್ರು. ಅವರಿಂದ ಇವತ್ತಿಲ್ಲಿ ಒಂದು ವೇದಿಕೆ ಕಲ್ಪಿಸ್ಕೊಟ್ಟಿದೆ. ಅವರಿಗೆ ನಿಜವಾಗ್ಲೂ ಅಭಿನಂದನೆ ಸಲ್ಲಿಸಬೇಕಾಗತ್ತೆ.
ಈ ಸಚಿವರು ಸಾಂಸ್ಕೃತಿಕ ಇಲಾಖೆ ಸಚಿವರು ಶಿವರಾಜ್ ತಂಗಡಗಿ ಇರೋದಕ್ಕೆ ಅಟ್ಲೀಸ್ಟ್ ಪರವಾಗಿಲ್ಲ.
ನಿಜವಾಗ್ಲೂ ಸ್ಪಂದಿಸಿದ್ರು.
ಅಧಿಕಾರಿಗಳು ಸ್ಪಂದಿಸ್ತಾ ಇಲ್ಲ, ಅದೊಂದು ಲೇಟ್ ಮಾಡ್ಬಿಡ್ತಾರೆ.
ಹೌದು,
ಬಾಡಿ ತಮ್ಮ ಅಲ್ಲ ಒಂದು ಅರ್ಧ ಗಂಟೆ ಕಣಪ್ಪ, ಇನ್ನು ಮೂರುವರೆಗೆ ಎತ್ಕೊ ಹೋಯ್ತಾರೆ. ಇಲ್ಲಿ ಮೂರುವರೆಗೆ ತಗೊಂಡೋಕೆ ಏನಕ್ಕೆ ತರಬೇಕಾಯ್ತು ಇಲ್ಲಿಗೆ? ಅದೆಲ್ಲ ಬೇಸಿಕ್ ಕಾಮನ್ ಸೆನ್ಸ್. ಅದು ಒಂಬೈನೂರು ಸಿನಿಮಾ ಮಾಡಿರೋ ಒಬ್ಬ ಹಿರಿಯ ನಟರು.
ಇಲ್ಲ ನಾಲ್ಕು ಗಂಟೆ ನಾಲ್ಕು ಗಂಟೆ ಟೈಮ್ ನಾಲ್ಕು ಗಂಟೆ ಇದೆ.
ಹ್ಞೂ, ಅರ್ಧ ಗಂಟೆಗೆ ಇನ್ನು ಅರ್ಧ ಗಂಟೆ. ಹ್ಞೂ.
ಅಲ್ಲಲ್ಲ.